ಇನ್ನೊಂದ್ ಕಡೆ ಸಿದ್ದರಾಮಯ್ಯಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಎಚ್ ಡಿ ಕೆ. siddaramaiah ಐದ್ ವರ್ಷ ಕೆಲಸ ಮಾಡಿದ್ದಾರೆ, ಅವರು ಐದ್ ವರ್ಷ ಮಾಡಿದ್ದನ್ನ ನಾನು ಹದಿನಾಲ್ಕು ತಿಂಗಳಲ್ಲಿ ಮಾಡಿದೀನಿ ಅಂತ ಹೇಳಿದ್ದಾರೆ. ನನಗ್ ತೊಂದರೆ ಕೊಟ್ರು ನಾನು ಉತ್ತಮ ರೀತಿಯಲ್ಲೇ ಕೆಲಸ ಮಾಡಿದೀನಿ. siddaramaiah ತಮ್ಮ ಕಾರ್ಯಕ್ರಮಗಳಿಗೆ ದುಡ್ಡೇ ಇಟ್ಟಿರ್ಲಿಲ್ಲ, siddaramaiah ಅನ್ನಭಾಗ್ಯ ಅಕ್ಕಿಗೆ ಹಣವನ್ನೇ ಇಟ್ಟಿರ್ಲಿಲ್ಲ ಅಂತ ಆರೋಪವನ್ನ ಮಾಡಿದ್ದಾರೆ ಕುಮಾರಸ್ವಾಮಿ. ಅನ್ನಭಾಗ್ಯಕ್ಕೆ ಐನೂರು ಕೋಟಿ ಹೊಂದಿಸಿದ್ ನಾನು, ಸಿದ್ದರಾಮಯ್ಯನವರ ಹೊರೆಯನ್ನ ನಾನು ಹೊತ್ತಿದ್ದೀನಿ ಅಂತ siddaramaiah ವಿರುದ್ಧ ಕುಮಾರಸ್ವಾಮಿ ಕೆಂಡಾಮಂಡಲರಾಗಿದ್ದಾರೆ. ಮತ್ತೆ ಯಾರ್ ಬೇಕಾದ್ರೂ ಸಿಎಂ ಆಗಬಹುದು, ಇದನ್ನೆಲ್ಲ ಜನರು ತೀರ್ಮಾನ ಮಾಡಬೇಕು, ಯಾರ ಹಣೆ ಬರದಲ್ಲಿ ಏನ್ ಬರ್ದಿರುತ್ತೋ ಅಂತ ಎಚ್ ಡಿ ಕೆ ಹೇಳಿದ್ದಾರೆ.
ಇದು ದುಡ್ಡಿದೆ ಸರ್ಕಾರ ಇರೋದು ಇವತ್ತು. ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ. ಎರಡು ಕೆಜಿ ಕಡಿಮೆ ಮಾಡಿದಾರೆ, ಹೆಚ್ಚಾಗಿ ಕೊಟ್ಟಿದಾರೋ? ಯಾರು ಕಡಿಮೆ ಮಾಡಿದವರು? ಏಳು ಕೆಜಿ ಜಾಸ್ತಿ ಆಗ್ಬಿಟ್ಟಿತ್ತು ಅಂತ ಕಮ್ಮಿ ಮಾಡಿದ್ರ? ರೊಕ್ಕ ಇಲ್ಲದಿರೋದ್ರಿಂದ ಕಮ್ಮಿ ಮಾಡ್ಬಿಟ್ರು. ನಾನು ಮತ್ತೆ ಬಂದ್ರೆ, ನಮ್ಮ ಸರ್ಕಾರ ಮತ್ತೆ ಬಂದ್ರೆ ಹತ್ತು ಕೆಜಿ ಕೊಡ್ತೀನಿ. ನಾನು ಮತ್ತೆ ಬಂದ್ರೆ, ನಮ್ಮ ಸರ್ಕಾರ ಮತ್ತೆ ಬಂದ್ರೆ ಹತ್ತು ಕೆಜಿ ಕೊಡ್ತೀನಿ.
ಐದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮ ಕೇವಲ ಹದಿನಾಲ್ಕು ತಿಂಗಳಲ್ಲಿ ಅವರ ಹಲವಾರು ರೀತಿಯ ನನಗೆ ಅಧಿಕಾರ ನಡೆಸಲಿಕ್ಕೆ ಕೊಟ್ಟಂಥ ತೊಂದರೆಗಳ ನಡುವೆ ಅವರಿಗಿಂತಲೂ ಉತ್ತಮ ಅಂತ ರೀತಿ ಕೆಲಸ ಮಾಡಿದ್ದೇನೆ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾಗಿ ಕೇವಲ ಹದಿನಾಲ್ಕು ತಿಂಗಳಲ್ಲಿ ಇವರ ಎಲ್ಲ ಭಾಗ್ಯ ಕಾರ್ಯಕ್ರಮಗಳನ್ನು ಮುಂದುವರಿಸಿ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾಗಿ ದುಡ್ಡು ಕೊಟ್ಟಂಥದ್ದು. ಇವರ ಕಾರ್ಯಕ್ರಮಕ್ಕೆ ದುಡ್ಡೇ ಇಟ್ಟಿರಲಿಲ್ಲ ಕೆಲವಕ್ಕೆ. ಈಗೇನು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಭಾಷಣ ಮಾಡೋರಲ್ಲ, ನಾನೇ ಇದ್ದು ಬಂದುಬಿಟ್ಟಿದ್ರೆ ಹತ್ತು ಕೆ ಜಿ ಅಕ್ಕಿ ವಿಸ್ತರಣೆ ಮಾಡಿಬಿಡುವೆ ಅಂತ ಹೇಳಿದ್ದಾರಲ್ಲ. ಚುನಾವಣೆ ಟೈಮ್ನಲ್ಲಿ ಮತ ಪಡೆಯಲಿಕ್ಕೆ ಏಳು ಕೆ ಜಿ ಅಕ್ಕಿ ಘೋಷಣೆ ಮಾಡಿ ಐನೂರು ಕೋಟಿ ಹಣ ಏನು ಇಡಬೇಕಾಗಿತ್ತು, ಅದಕ್ಕೆ ಹೆಚ್ಚುವರಿಯಾಗಿ ದುಡ್ಡು ಇಟ್ಟಿರಲಿಲ್ಲ. ಅದರ ಹೊರೆ ನಾನು ಹೊರಬೇಕಾಯ್ತು. ಕುಣಿಲಾರ್ದೇನೆ ಅದೆಲ್ಲ ಮಾಡಿದ್ದು ನಾನು.